बोलो शिव शंकर की जय, बन जाए तेरे काम। बोलो शिव शंकर की जय, बन जाए तेरे काम।
ಓವರಿಸ್ ಯುಟರಸ್ನಲ್ಲಿನ ಎಂಡೋಮೆಟ್ರಿಯೋಸಿಸ್ ಸಿಸ್ಟ್ ಜೀವಕೋಶೋದ್ಭವಾವರಣ ಕಸ ನಿವಾರಣೆ. ನಮಸ್ಕಾರ ಕನ್ನಡದ ಶ್ರೇಷ್ಠರೇ, ನಾನು ಲಕ್ಷ್ಮೀನಾರಾಯಣ್ BV Kaushik, Saptabinduyogamandira, Shivamogga. ಈ ಹಿಂದಿನ ಸಂಚಿಕೆಯಲ್ಲಿ ಕುಂಡಲಿನಿ ಯೋಗ ಶಕ್ತಿಯು ನಮ್ಮ ವಿನಾಳ ಗ್ರಂಥಿಗಳು ಅಥವಾ ನಿರ್ನಾಳ ಗ್ರಂಥಿಯಿಂದ ಬಿಡುಗಡೆಯಾಗುವ ಜೈವಿಕ ರಸ ಹಾರ್ಮೋನ್ಗಳ ಸಂಚಲನೆಯನ್ನು ನಿಯಂತ್ರಿಸಿ, ಹಾಗೆ ಮುಖ್ಯವಾಗಿ ಥೈರಾಯ್ಡ್ ಸಮಸ್ಯೆಯನ್ನು ಹೇಗೆ ನಿವಾರಿಸುತ್ತದೆ ಮತ್ತು ಹಾರ್ಮೋನ್ಗಳ ಸರಿಯಿಲ್ಲದ ಬಿಡುಗಡೆಯಿಂದ ಉದ್ಭವವಾಗುವ ತೊಂದರೆಗಳನ್ನು ನಿವಾರಿಸಿ ಇಂಬ್ಯಾಲೆನ್ಸ್ ಆಫ್ ಹಾರ್ಮೋನನ್ನು ಸರಿಪಡಿಸಿ ಆರೋಗ್ಯವನ್ನು ಕಾಪಾಡುತ್ತೆ ಅನ್ನೋದನ್ನು ಚರ್ಚಿಸಿದ್ದೆವು ಅಲ್ವಾ? ಈಗ ಹಾಗೆ ಮುಂದುವರೆದು ಇಂದಿನ ಸಂಚಿಕೆಯಲ್ಲಿ ಮಹಿಳೆಯರ ಓವರೀಸ್ನ ಎಂಡೋಕ್ರೈನ್ ಗ್ಲ್ಯಾಂಡ್ಗಳಿಂದ ಹೊರಸೂಸುವ ಹಾರ್ಮೋನ್ಗಳಿಂದ ಆಗುವ ಆರೋಗ್ಯ ಕ್ರಿಯೆಗಳನ್ನು ಮತ್ತು ಈ ಹಾರ್ಮೋನ್ನ ಉಪಟಳವನ್ನು ಅಥವಾ ಕೆಟ್ಟ ಪರಿಣಾಮಗಳನ್ನು ಹಾಗೂ ಆ ಕೆಟ್ಟ ಪರಿಣಾಮವನ್ನು ಯಾವ ಸೈಡ್ ಎಫೆಕ್ಟ್ಗಳಿಲ್ಲದೆ ಆರೋಗ್ಯ ವೃದ್ಧಿಯಾಗುವ ಹಾಗೆ ನಿವಾರಿಸಿಕೊಂಡು ಆರೋಗ್ಯ ಪಡೆದುಕೊಳ್ಳಬೇಕು ಅನ್ನೋದನ್ನು ನೋಡೋಣ. ಈಗ ಮಾನವನ ದೇಹ ಮಹಾ ಅದ್ಭುತಗಳಿಂದ ಕೂಡಿದೆ. ಆದರೆ ನಾವೇ ನಮ್ಮ ದೇಹದ ಕೆಲವು ಭಾಗಗಳನ್ನು, ಉದಾಹರಣೆಗೆ ಗುದದ್ವಾರ, ಇದನ್ನು ಜ್ಞಾಪಿಸಿಕೊಳ್ಳೋದಕ್ಕೂ ನೆನಪಿಸಿಕೊಳ್ಳೋದಕ್ಕೂ ಅಸಹ್ಯ ಮಾಡ್ಕೋತೀವಿ ಅಲ್ವಾ? ಆದರೆ ಇಂತಹ ಭಾಗಗಳೇ ನಮ್ಮೆಲ್ಲ ಆರೋಗ್ಯವನ್ನು ಕಾಪಾಡುವ ಘನವಾದ ಭಾಗ ಅಂದ್ಕೊಳ್ಳೋದೇ ಇಲ್ಲ. ಮೊದಲಿಗೆ ಅಂತಹ ಭಾಗವಾದ ಮಹಿಳೆಯರ ಓವರೀಸ್ ಅಥವಾ ಜನನಾಂಗ, ಅಲ್ಲಿನ ಡಕ್ಟ್ಲೆಸ್ ಗ್ಲ್ಯಾಂಡ್ ಅಂದರೆ ಅದು ಹೇಗೆ ಕಾರ್ಯನಿರ್ವಹಿಸುತ್ತೆ, ಅದರ ದುಷ್ಪರಿಣಾಮವೇನು, ಮಹಾಶಕ್ತಿಯ ಕುಂಡಲಿನಿಯ ಯಾವ ಮಂತ್ರೋಚ್ಚಾರಣೆಯು ಈ ಓವರೀಸ್ನ ಯಾವ ಯಾವ ತೊಂದರೆಯನ್ನು ನಿವಾರಣೆಯನ್ನು ಹೇಗೆ ಮಾಡುತ್ತೆ ಅನ್ನೋದನ್ನು ನೋಡೋಣ. ಎಂಡೋಮೆಟ್ರಿಯೋಸಿಸ್ ಜೀವಕೋಶೋದ್ಭವಾವರಣ ಕಸ ಅಂದರೆ ಸಿಸ್ಟ್, ಇದು ಮಾಸಿಕ ಧರ್ಮದಲ್ಲಿನ ಅತಿಯಾದ ನೋವು ಹೆಚ್ಚಾಗುವ ರಕ್ತಸ್ರಾವ, ಚಾಕೊಲೇಟ್ ಸಿಸ್ಟ್ ಅನ್ನುವ ಪ್ಲೆಸೆಂಟಾ ಅನ್ನೋದು ಅನ್ಪ್ಲೆಸೆಂಟ್ನೆಸ್ ಆಗೋದು, ಅಂದರೆ ಅಹಿತಕಾರಿ ಆಗೋದು, ಅಂದರೆ ಅಲ್ಲಿ ಬಬಲ್ ಆಗೋದು, ಅಂದರೆ ಗುಳ್ಳೆಗಳಾಗೋದು, ಕಿಬ್ಬೊಟ್ಟೆ ಉಬ್ಬುವುದು, ಖಿನ್ನತೆ, ಫಲವತ್ತತೆಯ ಕ್ಷೀಣತೆ, ಇಮ್ಮೆಚ್ಯೂರ್ ಎಗ್ಸ್ ಅಂದರೆ ಧಾತು ಕ್ಷಯ, ಅಂದರೆ ಇಮ್ಮೆಚ್ಯೂರ್ ಸ್ಪರ್ಮ್ ಅಂದರೆ ಸಂತಾನೋತ್ಪತ್ತಿಯ ಶಕ್ತಿ ಕುಂಠಿತವಾಗುವುದು, ಅತಿಯಾದ ನೋವಿನ ಮೂತ್ರ ವಿಸರ್ಜನೆ, ಆಯಾಸ, ಅಜೀರ್ಣ, ಫೆಲೋಪಿಯನ್ ಟ್ಯೂಬ್ನಲ್ಲಿ ಸಿಸ್ಟ್ ಆಗೋದು, ಯೂರಿನ್ ಟ್ರ್ಯಾಕ್ ಇನ್ಫೆಕ್ಷನ್ ಆಗೋದು ಇತ್ಯಾದಿಗಳು ಆಗೋದು. ಇದೆಲ್ಲ ಆಗೋದು ಅಲ್ಲಿನ ಅಂದರೆ ಓವರೀಸ್ ಗ್ಲ್ಯಾಂಡಿನಲ್ಲಿ ಅತಿ ಕಡಿಮೆಯಾಗಿ ಅಥವಾ ಅತ್ಯಧಿಕವಾಗಿ ರಸೋತ್ಪತ್ತಿ ಆಗಿ ಸ್ರವಿಸುವ ಹಾರ್ಮೋನ್ ಅಥವಾ ಜೀವರಸ ಅಥವಾ ದುಗ್ಧರಸ ಅಥವಾ ಹಾರ್ಮೋನ್ ರಸಪ್ರಸರಣ. ಹಾರ್ಮೋನ್ಗಳು ಅಂದರೆ ಏನು ಅಂತ ಸ್ವಲ್ಪ ನೋಡೋಣ. ಮುಖ್ಯವಾಗಿ 8 ತರಹದ ಹಾರ್ಮೋನ್ಗಳು ಹಾರ್ಮೋನ್ಗಳನ್ನು ಬಿಡುಗಡೆ ಮಾಡುವ ನಿರ್ನಾಳ ಗ್ರಂಥಿಗಳು ಇದ್ದಾವೆ. ಅವು ಯಾವುಗಳು, ಅವುಗಳ ಕಾರ್ಯಗಳೇನು, ಅವುಗಳ ಅತಿರೇಕದ ಸ್ರವಿಸುವಿಕೆಯಿಂದ ಎಂತೆಂತಹ ಅನರ್ಥವಾಗುತ್ತೆ. ಮತ್ತು ಆ ಕುಂಡಲಿನಿ ಯೋಗ ಅಂತ ಹೇಳಿದ್ನಲ್ಲ, ಆ ಯೋಗದಿಂದ ಜನನಾಂಗದ ತೊಂದರೆಗಳನ್ನು ನಾವೇ ಹೇಗೆ ನಿವಾರಣೆ ಮಾಡಿಕೊಳ್ಳಬಹುದು ಅನ್ನೋದನ್ನು ಕೂಡ ನೋಡೋಣ. 8 ತರಹದ ನಮ್ಮಲ್ಲಿ 8 ತರಹದ ಹಾರ್ಮೋನ್ಗಳ ಸ್ರವಿಸುವಿಕೆಯನ್ನು ನಾವು ಕಂಡುಕೊಳ್ಳಬೇಕು. ಹೈಪೋಥಲಮಸ್, ಪುಷ್ಪಪಾತ್ರೆ, ಪಿಟ್ಯುಟರಿ, ಈ ಪಿಯೂಷ್ ಗ್ರಂಥಿ ಅಂತೇವೆ, ಥೈರಾಯ್ಡ್, ಆಡ್ರಿನಲ್, ಪೀನಿಯಲ್ ಗ್ರಂಥಿ, ಓವರೀಸ್, ಟೆಸ್ಟ್ ಅಂದರೆ ಟೆಸ್ಟಿಕಲ್ಸ್ ಅಂತ ಹೇಳ್ತೇವೆ, ಥೈಮಸ್ ಗ್ಲ್ಯಾಂಡ್. ಈ ಹಾರ್ಮೋನ್ಗಳು ಯಾವತ್ತೂ ಯಾವ ತೊಂದರೆಗಳನ್ನು ಖಂಡಿತವಾಗಿ ಕೊಡೋಲ್ಲ. ಆದರೆ ನಮ್ಮ ವೈಪರೀತ್ಯ ಮನೋಕ್ಲೇಶಗಳಿಂದ ಅವುಗಳು ನಮ್ಮನ್ನು ತೊಂದರೆಗೀಡು ಮಾಡುವಂತೆ ನಾವೇ ಮಾಡಿಕೊಳ್ತೇವೆ. ಅಂದರೆ ಮನೆಯಲ್ಲೇ ಎಲ್ಲರ ಜೊತೆ ಸಣ್ಣ ಪುಟ್ಟ ಕಾರಣಕ್ಕೆ ಬಹಳವಾಗಿ ಮನಸ್ತಾಪ, ಜಗಳ ಮಾಡಿಕೊಳ್ಳೋದು, ಮನಸ್ಸನ್ನು ಯಾವಾಗಲೂ ಕೋಪದಲ್ಲೇ, ಬೇಜಾರಿನಲ್ಲೇ, ಅಸಹ್ಯ ಭಾವದಲ್ಲೇ ಇರೋದು ಆಗುತ್ತೆ. ಆದ್ದರಿಂದ ಅದು ಈ ತೊಂದರೆಗಳು ಆಗುತ್ತೆ. ಸಂಶ್ಲೇಷಿತ ಹಾರ್ಮೋನ್ಗಳು ಅಸಂಶ್ಲೇಷಿತವಾಗಿ ಅಂಡಾಶಯದಲ್ಲಿ ಎಗ್ಸ್ ಅಂದರೆ ಸಂತಾನೋತ್ಪತ್ತಿಗೆ ಅತ್ಯವಶ್ಯಕವಾಗಿ ಬೇಕಾಗುವ ತತ್ತಿಗಳ ಅಂದರೆ ಸ್ಪರ್ಮಗಳು ಜನನಕ್ಕೆ ಅಡ್ಡಿಯಾಗುತ್ತೆ. Polycystic ovarian syndrome, PCOS ಅಥವಾ PCOD ಆಗುವ ಸಂದರ್ಭಗಳು ಬಹಳವಾಗಿ ಇರುತ್ತೆ. ಬಹಳ ಸಿಂಪಲ್ಲಾಗಿ ಯೋಗಾಚರಣವನ್ನು ನೆರವೇರಿಸಿದರೆ ಈ ಎಲ್ಲ ಮನಸ್ಸಿನ ಕ್ಲೇಶಗಳು ಕಳೆದು ಮನಸ್ಸು ತಿಳಿಯಾಗಿ ಅತ್ಯಧಿಕವಾಗಿ ಸೈಡ್ ಎಫೆಕ್ಟ್ಗಳನ್ನು ಆಗುವ ಯಾವ ಮಾತ್ರೆಗಳ ಸಹಾಯವಿಲ್ಲದೆ ಆರೋಗ್ಯ ಸುಧಾರಣೆಯ ಜೊತೆಯಲ್ಲಿಯೇ ಈ ತೊಂದರೆಗಳ ನಿವಾರಣೆ ಕೂಡ ಆಗುತ್ತೆ. ಅದೇ ಸಂಶ್ಲೇಷಿತ ಹಾರ್ಮೋನ್ಗಳು ಅಥವಾ ಅಮೃತ ಸಮಾನವಾದ ದುಗ್ಧರಸ ಅಥವಾ ಆರೋಗ್ಯ ಜೀವನವನ್ನು ಸುಧಾರಿಸುವಂತಹ ಜೀವರಸ. ಬಹಳ ವರ್ಷಗಳಿಗೂ ಮಕ್ಕಳವಾಗುವ ಲಕ್ಷಣವಿಲ್ಲದ ಹೆಣ್ಣುಮಕ್ಕಳು ಕೂಡ, ಮದುವೆಯಾದ ಗಂಡು ಮಕ್ಕಳು ಎಸ್ಪೆಷಲಿ ಮುಖ್ಯವಾಗಿ ಹೆಣ್ಣುಮಕ್ಕಳು ಕೆಲವು ಯೋಗಾಸನಗಳನ್ನು ಮಾಡಿಕೊಳ್ಳುತ್ತಾ ಈ ಮಹಾಶಕ್ತಿ ಭರಿತ ಕುಂಡಲಿನಿ ಯೋಗದ ಬೀಜ ಮಂತ್ರಗಳನ್ನು ಪ್ರತಿದಿನ ಅನುಷ್ಠಾನ ಮಾಡಿಕೊಂಡರೆ, ಜೊತೆಯಲ್ಲಿ ಕಾಫಿ ಟೀ ಸೇವನೆಗಳನ್ನು ಅತ್ಯಂತ ಕಡಿಮೆ ಮಾಡಿಕೊಂಡು ಹಸಿರೆಲೆಗಳನ್ನು, ಕಾಳು ಬೀಜಗಳ ಸೇವನೆಗಳನ್ನು ಮಾಡಿಕೊಂಡರೆ, ದ್ವಿದಳ ಧಾನ್ಯಗಳನ್ನು ಮಾಡಿಕೊಂಡರೆ, ಅಂದರೆ ತಿಂದುಕೊಂಡರೆ, ಬಾದಾಮಿ, ಕಡಲೆಕಾಳು ಇವುಗಳನ್ನು ನಿಯಮಿತವಾಗಿ ಸೇವಿಸುವುದನ್ನು ಮಾಡಿದರೆ ಅವರಲ್ಲಿ ಈ ಹಾರ್ಮೋನ್ ಅಥವಾ ಜೀವರಸ ಅಥವಾ ದುಗ್ಧರಸವು ಸರಿಯಾದ ಪ್ರಮಾಣದಲ್ಲಿ ಉತ್ಪತ್ತಿಯಾಗಿ ಅಥವಾ ದುಗ್ಧರಸವು ಸರಿಯಾದ ಪ್ರಮಾಣದಲ್ಲಿ ಉತ್ಪತ್ತಿಯಾಗಿ ರಕ್ತಕ್ಕೆ ನೇರವಾಗಿ ಮಿಳಿತವಾಗಿ ಗರ್ಭಾಶಯದ ಮತ್ತು ಓವರಿಸ್ನ ಎಲ್ಲ ತೊಂದರೆಗಳು ನಿರ್ಮೂಲಿತವಾಗಿ ಶರೀರವು ಅತ್ಯಂತ ಆರೋಗ್ಯವಂತವಾಗಿ ಗರ್ಭಕೋಶವು ಬಲಯುತವಾಗಿ ಸ್ಪರ್ಮ್ ಅಥವಾ ಸ್ಪರ್ಮಟೋಸೋವಾ ಅಥವಾ ಧಾತು ಅಥವಾ ಜೀವಧಾತುಗಳನ್ನು, ಅಂಡಗಳನ್ನು ಶಕ್ತಿಯುತವನ್ನಾಗಿ ಮಾಡಿ ಸಂತಾನೋತ್ಪತ್ತಿಗೆ ಬಹಳವಾಗಿ ಸಹಾಯ ಮಾಡುತ್ತೆ ಅನ್ನೋದರಲ್ಲಿ ಯಾವ ಶಂಕೆಯೂ ಅನುಮಾನವೂ ಇಲ್ಲ. ನಮ್ಮ ಸಪ್ತಬಿಂದು ಯೋಗ ಮಂದಿರದ ಕೆಲವು ಮಹಿಳೆಯರಿಗೆ ಇಂತಹ ಅನನ್ಯವಾದ ಅನುಕೂಲವಾಗಿರುವುದನ್ನು ನಾವು ವೀಕ್ಷಿಸಿದ್ದೇವೆ. ಮಹಾಜನಗಳೇ, ಈ ಕುಂಡಲಿನಿ ಯೋಗದ ಮಹಾಬೀಜ ಮಂತ್ರಗಳ ಅನುಷ್ಠಾನವನ್ನು ಪ್ರತಿದಿನವೂ ಹೀಗೆ ಮಾಡಿಕೊಳ್ಳಬೇಕು. 5 ಸಂಖ್ಯೆಯ ಸೂರ್ಯ ನಮಸ್ಕಾರಗಳನ್ನು ಅತ್ಯವಶ್ಯವಾಗಿ ಮಾಡಿಕೊಳ್ಳಬೇಕು. ನಮ್ಮ ಸಪ್ತಬಿಂದು ಯೋಗ ಮಂದಿರದ ಯೋಗಾರ್ಥಿಗಳು ನೆರವೇರಿಸುವ ಹನುಮಾನಾಸನವನ್ನು ಮಾಡಿಕೊಳ್ಳಬೇಕು. ಗಂಡು ಮಕ್ಕಳು ಪ್ರತಿನಿತ್ಯವೂ ಶೀರ್ಷಾಸನವನ್ನು ಮಾಡಿಕೊಳ್ಳಬೇಕು. ನಂತರ ಅತಿ ಮುಖ್ಯವಾಗಿ ಯೋಗಾಸನ ಮತ್ತು ಯೋಗ ಪ್ರಾಣಾಯಾಮ ಮತ್ತು ಯೋಗ ಮಂತ್ರಗಳಲ್ಲಿ ಸಂಪೂರ್ಣ ನಂಬಿಕೆಯನ್ನು ಇಡಬೇಕು. ಜಮಖಾನವನ್ನು, ಯೋಗ ಮ್ಯಾಟನ್ನು ಹಾಸಿಕೊಂಡು ಪದ್ಮಾಸನದಲ್ಲಿ ಅಥವಾ ಸುಖಾಸನದಲ್ಲಿ ಕುಳಿತುಕೊಳ್ಳಬೇಕು. ಹಾಗೆ ಕುಳಿತಾಗ ಬೆನ್ನಿನಲ್ಲಿ ಸೆಳೆತ ಉಂಟಾಗುತ್ತೆ. ಇದು ಯಾವ ಆರೋಗ್ಯ ವ್ಯತ್ಯಾಸಗಳಲ್ಲ, ಇದು ನಿಮ್ಮ ಬೆನ್ನು ನೋವನ್ನು ನಿವಾರಿಸುವಂತಹ ನರ ಸಮೂಹಗಳು ಬಲವನ್ನು ತಂದುಕೊಳ್ಳುವ ಕ್ರಿಯೆಯಾಗಿರುತ್ತೆ. ಜೋಮು ಹಿಡಿಯುವುದು ಆಗುತ್ತೆ, ಆದರೆ ಇವೆಲ್ಲ ಆಗುವುದು ಕೇವಲ 3 ದಿನ ಮಾತ್ರ. ನಂತರದ ದಿನಗಳಲ್ಲಿ ನೀವು ನೆಲದ ಮೇಲೆ ಕುಳಿತುಕೊಳ್ಳುವುದೇ ಸುಖಾಸನವಾಗುತ್ತೆ. ಈಗ ನಮ್ಮ ಸಪ್ತಬಿಂದು ಯೋಗ ಮಂದಿರದಲ್ಲಿ ನಮ್ಮ ಯೋಗಾರ್ಥಿಗಳು ನೆರವೇರಿಸುವ ಬೀಜ ಮಂತ್ರಗಳ ಅನುಷ್ಠಾನವನ್ನು ನೋಡಿಕೊಳ್ಳಿ, ಅನುಸರಿಸಿಕೊಳ್ಳಿ. ನಿಮ್ಮ ಯುಟರಸ್ ಮತ್ತು ಓವರೀಸ್ನ ಎಲ್ಲ ತೊಂದರೆಗಳನ್ನು ನೀವೇ ನಿವಾರಿಸಿಕೊಳ್ಳಿ. ನಿವಾರಿಸಿಕೊಂಡು ನೀವೇ ನಿಮ್ಮನ್ನು ನಂಬಿಕೊಂಡು, ನಿಮ್ಮ ಶರೀರದ ಬಲವನ್ನೇ ನಂಬಿಕೊಂಡು ಕುಂಡಲಿನಿ ಬೀಜ ಮಂತ್ರದ ಉಚ್ಚಾರದ ಅನುಷ್ಠಾನದೊಂದಿಗೆ ನಿಮ್ಮನ್ನು ನೀವು ನಂಬಿಕೊಳ್ಳಿ. ನಂಬಿಕೊಂಡು ಯೋಗಾಸನ ಕ್ರಿಯೆಗಳನ್ನು ಮಾಡಿಕೊಂಡು ಆರೋಗ್ಯದಿಂದಿರಿ. ನಮಸ್ಕಾರ. ಇನ್ನೊಂದು ಸರಿ ಹೇಳ್ಬಿಡ್ತೀನಿ. ಲೇಡೀಸ್ಗೆ ಓವರೀಸಲ್ಲಿ ಸಿಸ್ಟ್ ಆಗೋದು, ಎಂಡೋಮೆಟ್ರಿಯೋಸಿಸ್ ಸಿಸ್ಟ್ ಆಗೋದು, ಮತ್ತು ಬಬಲ್ ಆಗೋದು, ಈ ಥರ ಎಲ್ಲ ಆಗುತ್ತೆ. ಇದು ಫೈಬ್ರಾಯ್ಡ್ ಫಾರ್ಮ್ ಆಗೋದು, ಇವೆಲ್ಲ ಆಗ್ತಾ ಇರುತ್ತೆ. ಅದೆಲ್ಲ ಆಗಬಾರ್ದು ಅಂದರೆ ನಾವು ಇದನ್ನು ಲಂ ವಂ ರಂ ಲಂ ವಂ ರಂ ಮಾಡ್ಕೋಬೇಕು. ಮತ್ತೆ ಮಾಡೋಣ. ಡೀಪ್ ಬ್ರೆತ್. ನಾನು ಮಾಡ್ದಂಗೆ ಮಾಡಿರಿ, ನಮ್ಮ ಫಾಲೋ ಮಾಡಿಬಿಡ್ರಿ. ಲಂ ವಂ ರಂ ಲಂ ವಂ ರಂ ಲಂ ವಂ ರಂ ಲಂ ವಂ ರಂ ಲಂ ವಂ ರಂ. Again deep breath. Lam vam ram lam vam ram lam vam ram lam vam ram lam vam ram. Again deep breath. Lam vam ram lam vam ram lam vam ram lam vam ram lam vam ಹೇಳಬೇಕು ಜೋರಾಗಿ. ಮತ್ತೆ ಡೀಪ್ ಬ್ರೆತ್. ಲಂ ವಂ ರಂ ಲಂ ವಂ ರಂ ಲಂ ವಂ ರಂ ಲಂ ವಂ ರಂ. ಮತ್ತು ಹಾಗೆ ಲಮ್ಗೆ ಮೂಲಾಧಾರ ಚಕ್ರ ನೋಡ್ಕೊಳ್ಬೇಕು ಕೆಳಗೆ, ಮತ್ತು ವಮ್ಗೆ ಮೇಲೆ ಸ್ವಾಧಿಷ್ಠಾನ ಚಕ್ರವನ್ನು ನೋಡ್ಕೋಬೇಕು, ಒಳಗೆ ನೋಡ್ಕೊಳ್ಳೋದು ಬೆನ್ಮೂಳೆ ಒಳಗೆ. ರಮ್ಗೆ ಮಣಿಪುರ ಚಕ್ರ ನೋಡ್ಕೊಳ್ಳೋದು ಮೇಲೆ, ಸ್ವಲ್ಪ ಮೇಲೆ ಹುಬ್ಬೆ ಅಂದರೆ ನಮ್ಮ ನಾಭಿ ಇರುತ್ತಲ್ಲ ಅದರ ಹಿಂದ್ಗಡೆ ಬೆನ್ಮೂಳೆ ಒಳಗೆ ಅದನ್ನು ನೋಡ್ಕೊಳ್ಳೋದು. ಬೆನ್ನು ನೋವು, ಕಸ ಮತ್ತು ಪ್ರೋಸ್ಟ್ರೈಟ್, ಗಂಡಸರಿಗೆ ಪೋಸ್ಟ್ರೈಟ್ ಮತ್ತು ಇದು ಯೂರಿನ್ ಟ್ರ್ಯಾಕ್ ಇನ್ಫೆಕ್ಷನ್ ಅದು ಆಗೋದೆಲ್ಲ ಕಮ್ಮಿ ಆಗುತ್ತೆ. ಧಾತು ವಿಸ್ತರಣೆ ಆಗೋದು, ಧಾತುನ ಕೌಂಟ್ ಆಗೋದು, ಅಮೀಬಾ ಕೌಂಟ್ ಜಾಸ್ತಿ ಆಗೋದು, ಸ್ಪೀಡ್ ಜಾಸ್ತಿ ಆಗೋದು, ವೆಲಾಸಿಟಿ ಜಾಸ್ತಿ ಆಗೋದು ಇದರಿಂದ ಆಗುವಂಥದ್ದು. ಅದರಿಂದ ಇದನ್ನು ಬಹಳ ನಿಷ್ಠೆಯಿಂದ ಮಾಡುವಂಥದ್ದು, ಗಮನ ಇಟ್ಟು ಮಾಡುವಂಥದ್ದು. ಲಮ್ಗೆ ಮೂಲಾಧಾರ ಚಕ್ರ ಕೆಳಗೆ ನೋಡ್ಕೊಳ್ಳೋದು, ವಮ್ಗೆ ಸ್ವಾಧಿಷ್ಠಾನ ಚಕ್ರ ನೋಡ್ಕೊಳ್ಳೋದು ಮೇಲೆ ಸ್ವಲ್ಪ ಮೇಲೆ, ರಮ್ಗೆ ಮತ್ತು ಮಣಿಪುರ ಚಕ್ರವನ್ನು ನೋಡ್ಕೊಳ್ಳೋದು ಸ್ವಲ್ಪ ಮೇಲೆ, ಬೆನ್ನು ಮೂಳೆ ಒಳಗೆ ನೋಡ್ಕೊಳ್ಳೋದು. ಅಲ್ಲಿ ನಾವು ಅನ್ಕೋಬೇಕು ಅದನ್ನು, ಇದೆ ಆ ಚಕ್ರ ಇದೆ ಅಂತ ಅಂದ್ಕೊಂಡು ಅದನ್ನು ಇಮ್ಯಾಜಿನ್ ಮಾಡಿಕೊಂಡು ನೋಡ್ಕೋಬೇಕು, ಅದು ಸತ್ಯವಾಗಿರುತ್ತೆ. ರೈಟ್, ಡೀಪ್ ಬ್ರೆತ್ ಮತ್ತೆ ಮಾಡೋಣ. ಲಂ ವಂ ರಂ ಲಂ ವಂ ರಂ ಲಂ ವಂ ರಂ ಲಂ ವಂ ರಂ ಲಂ ವಂ. ಮನಸ್ಸು ಕೂಡ ಕೆಳಗೋಗಿ ಮೇಲೆ ಬರ್ತಾ ಇರಬೇಕು. ಹಾಗೆ ಮತ್ತೆ ಡೀಪ್ ಬ್ರೆತ್. ಲಂ ವಂ ರಂ ಲಂ ವಂ ರಂ ಲಂ ವಂ ರಂ ಲಂ ವಂ ರಂ ಲಂ ವಂ ರಂ. Again. Lam vam ram lam vam ram lam vam ram lam vam ram lam vam ram. Again. Lam vam ram lam vam ram lam vam ram lam vam ram lam vam ram. Silence. Silence ಅಂದರೆ ಚಾಂಟ್ ಮಾಡುವಾಗ ಕೆಳಗಿಂದ ಮೇಲೆ ಏನೋ ಒಂದು ಹೋಗ್ತಾ ಇರುತ್ತೆ, ಅದನ್ನು ನಾವು ಹೀಟ್ ಎನರ್ಜಿ, ಕೈನೆಟಿಕ್ ಎನರ್ಜಿ ಅಂತ ಕರಿತೀವಿ. ಮೇಲೆ ಒಂದು ಹೋಗೋದನ್ನು ಗಮನಿಸ್ಕೊಂಡೇ ಇರಬೇಕು, ಅಷ್ಟನ್ನು ಗಮನಿಸ್ಕೊಳ್ಬೇಕು. ಹಾಗೆ ಚಾಂಟ್ ಮುಗಿದ ತಕ್ಷಣ ಅದು ಕೆಳಗಿಳಿತಾ ಬರುತ್ತೆ, ಅದನ್ನು ಗಮನಿಸ್ಕೊಳ್ಬೇಕು. ಅದು ಕೈನೆಟಿಕ್ ಎನರ್ಜಿ ನಮಗೆ ಮೂಲಾಧಾರ ಚಕ್ರದಿಂದ ಮೇಲೆ ಸಹಸ್ರಾರ ಚಕ್ರ ತನಕ ಹೋಗುತ್ತೆ, ಮತ್ತು ಸಹಸ್ರಾರ ಚಕ್ರದಿಂದ ಮೇಲಿಂದ ಮತ್ತೆ ಕೆಳಗಿಳಿದು ಮೂಲಾಧಾರ ಚಕ್ರಕ್ಕೆ ಬರುತ್ತೆ. ಹೀಗೆ ಮಾಡೋದ್ರಿಂದ ನಮ್ಮ ಆರೋಗ್ಯ ಸುಧಾರಣೆ ಆಗೋದನ್ನು ನಾವು ಇದನ್ನು ಎಷ್ಟು ಹೊತ್ತು ಬೇಕಾದರೂ ಮಾಡ್ಕೊಳ್ಬೋದು, ಎಷ್ಟು ರೌಂಡ್ ಬೇಕಾದರೂ ಮಾಡ್ಕೊಳ್ಬೋದು. ಮನೆಯಲ್ಲಿ ನೀವು ಮಾಡಿಕೊಂಡ್ರೆ ಬಹಳ ಉತ್ತಮ. ಅಂದರೆ ಇದನ್ನು ಟೈಮ್ ಇಟ್ಕೋಬೇಕು, ಇಷ್ಟು ಟೈಮ್, ಇಷ್ಟು 5 ನಿಮಿಷ, 10 ನಿಮಿಷ ಅಂತ ಈ ಥರ ಕೂತ್ಕೊಂಡು ನೆಲದ ಮೇಲೆ, ಕುರ್ಚಿ ಮೇಲೆ ನೆಲದ ಮೇಲೆ ಕೂತ್ಕೊಳ್ಳೋಕ್ಕಾದ್ರೆ ಕುರ್ಚಿ ಮೇಲೆ ಕೂತ್ಕೊಳ್ಳೋದು, ಹಾಗೆ ಮಾಡ್ಕೊಳ್ಬೋದು. ಹಾಗೆ ಮಾಡಿಕೊಂಡ್ರೆ ನಿಮ್ಮ ಗರ್ಭಕೋಶ ಆರಾಮಾಗೇ ಇರುತ್ತೆ.